Everyone, welcome back. ನೀವು ನೋಡ್ತಾ ಇದ್ದೀರಾ Students Solution ಚಾನಲ್. ಕಳೆದ ಮೂರು ನಾಲ್ಕು ತಿಂಗಳಿಂದ ಗೃಹಲಕ್ಷ್ಮಿ ಅನ್ನಭಾಗ್ಯ ಯಾವುದೇ ಅಮೌಂಟ್ ಕೂಡ ಬರ್ತಾ ಇಲ್ಲ. ಬಂದ್ ಆಗಿದೆಯಾ? ಗೃಹಲಕ್ಷ್ಮಿ ಅಫಿಷಿಯಲ್ ಆಗಿ ಬಂದ್ ಆಗಿದೆ, ಏನ್ ಸುದ್ದಿ? ಸಿ ಎಂ ಹೇಳಿಕೆ ಕೂಡ ಕೊಟ್ಟಿದ್ದಾರೆ. ಮಾಹಿತಿನ ತಿಳಿಸ್ಕೊಡ್ತೀವಿ. ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದ್ರೆ ಲೈಕ್ನ ಮಾಡಿ. ಇದೇ ರೀತಿ ವಿಡಿಯೋಗಳು ಕೂಡ ಡೈಲಿ ನಮ್ಮ ಚಾನಲ್ ಅಲ್ಲಿ ಡೈಲಿ ಖಂಡಿತ ಬರ್ತಾ ಹೋಗ್ತದೆ. ಮೇನ್ ಥಿಂಗ್, ಮೂರು ತಿಂಗಳಿಂದ ಕೊಡ್ತಾ ಇಲ್ಲ, ಹೌದು ನಿಜ. ಈ ಹಿಂದೆ ಕೊಡ್ತಾ ಇದೇ ರೀತಿ ಡಿಲೇ ಆಗ್ತಾ ಇತ್ತು. ಕೇಳಿದ್ರೆ ಏನಂತ ಇದ್ರು ಅಂದ್ರೆ ತಾಂತ್ರಿಕ ಸಮಸ್ಯೆ ಇದೆ ನಮ್ಮಲ್ಲಿ, ಆ ರೀತಿ ಸಮಸ್ಯೆ ಇದೆ ಅಂತ ಹೇಳ್ತಾ ಇದ್ರು. ಬಟ್ ಈಗ ಕೇಳಿದ್ರೆ ಇನ್ನೊಂದು ರೀತಿ ಸುದ್ದಿನ ಹೇಳ್ತಾ ಇದ್ದಾರೆ. ನಾವು ಈ ರೀತಿ ಸಿಸ್ಟಮ್ ನ ಚೇಂಜ್ ಮಾಡಿದೀವಿ. ಈ ಹಿಂದೆ ನಿಮಗೆ ಡೈರೆಕ್ಟ್ ಆಗಿ ಬೋರ್ಡ್ ಇಂದ ಬರ್ತಾ ಇತ್ತು, ಈಗ ತಾಲೂಕು ಆಫೀಸಿಂದ ಬರ್ತದೆ, ನಾವು ತಾಲೂಕು ಇಲಾಖೆಗೆ ವರ್ಗಾವಣೆ ಕೂಡ ಮಾಡಿದೀವಿ ಅಂತೇಳಿ ಬೊಗಳೆ ಬಿಡ್ತಾ ಇದ್ದಾರೆ. ರಿಯಾಲಿಟಿ ಬಂದ್ರೆ ಸರ್ಕಾರದ ಹತ್ರ ದುಡ್ಡಿಲ್ಲ, ದುಡ್ಡನ್ನು ಕೂಡ ಹೊಂದಿಸ್ಕೋಬೇಕು. ಆ ಕಡೆಯಿಂದ ಈ ಕಡೆ ತೆಗ್ದು, ಈ ಕಡೆಯಿಂದ ಆ ಕಡೆ ತೆಗ್ದು ಆಗ್ತಾ ಇದ್ದಾರೆ. ಆ ಇಷ್ಟ ದಿನ ಸುಮ್ಮನೆ ಇದ್ರು, ಹೆಂಗೋ ಮ್ಯಾನೇಜ್ ಮಾಡ್ಕೊಂಡು ಹೋಗ್ತಾ ಇದ್ರು. ಅದಕ್ಕೋಸ್ಕರ ನೀವು ಬಿಜೆಪಿ ವಿರೋಧ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಆ ಈ ಹಿಂದೆ ಅಕ್ಕಿ ಕೊಡಲ್ಲ ಅಂತ ಇದ್ರು, ಈಗ ಕೇಂದ್ರ ಸರ್ಕಾರದವರು ಅಕ್ಕಿನ ಕೊಡ್ತೀವಿ ಅಂತ ಹೇಳಿದ್ದಾರೆ. ಆದ್ರೂ ಕೂಡ ಇವರು ತಗೊಳ್ತಾ ಇಲ್ಲ. ಕಾರಣ ಇಷ್ಟೇ ಸಿಂಪಲ್, ಅರ್ಥ ಅರ್ಥ ಮಾಡ್ಕೊಳ್ಳಿ. ಅಕ್ಕಿನ ತೆಗೆದುಕೊಂಡ್ರೆ ತಿಂಗಳ ತಿಂಗಳ ಕೊಡ್ಬೇಕಾಗುತ್ತೆ, ಬಟ್ ದುಡ್ಡು ಆ ರೀತಿ ಅಲ್ಲ. ಒಂದ್ ತಿಂಗಳು ಹೋಲ್ಡ್ ಮಾಡ್ಕೊಂಡು ಎರಡ್ ತಿಂಗಳು ಡಿಲೇ ಮಾಡ್ಕೊಂಡು ಬೇಕಾದ್ರೆ ಕೊಡ್ಬೋದು. ಜನ ಸುಮ್ಮನೆ ಇರ್ತಾರೆ. ಬಟ್ ಅಕ್ಕಿನ ಅವರು ತಿಂಗಳು ತಿಂಗಳ ಕೊಟ್ಬಿಟ್ಟು ಒಂದ್ ತಿಂಗಳು ಲೇಟ್ ಮಾಡಿದ್ರೆ ಜನ ರೊಚ್ಚಿಗೆ ದೊಡ್ಡ ಇಶ್ಯೂಸ್ ಆಗುತ್ತೆ. ಆ ನಿಟ್ಟಿನಲ್ಲಿ ಆ ರೀತಿ ಮಾಡ್ತಾ ಇದ್ದಾರೆ. ಮೈನ್ ಥಿಂಗ್, ಕಳೆದ ಮೂರು ತಿಂಗಳಿಂದ ಅನ್ನಭಾಗ್ಯ ಕೂಡ ಬರ್ತಾ ಇಲ್ಲ, ಗೃಹಲಕ್ಷ್ಮಿ ಕೂಡ ಬರ್ತಾ ಇಲ್ಲ. ಸರ್ಕಾರಕ್ಕೆ ಆಪ್ಷನ್ ಎಲ್ಲ ಕೊಡ್ಲೇಬೇಕು, ಇಲ್ಲ ಜನ ರೊಚ್ಚಿಗೆ ಹೇಳ್ತಾರೆ. ಆರ್ಥಿಕ ಪರಿಸ್ಥಿತಿ ಕಿತ್ ಕೆರ ಹಿಡ್ಕೊಂಡು ಹೋಗೈತೆ, ಫುಲ್ಲು ಸಮಸ್ಯೆ ಆಗೈತೆ ಕರ್ನಾಟಕದಲ್ಲಿ. ಆ ದುಡ್ಡಿಲ್ಲ. ಮೇನ್ ಥಿಂಗ್ ಗ್ಯಾರಂಟಿಲೇ ಎಲ್ಲ ದುಡ್ಡನ್ನ ಕೊಟ್ರೆ ಆರ್ಥಿಕವಾಗಿ ದೊಡ್ಡ ದೊಡ್ಡ ಏನಾದ್ರು ಪ್ರಮುಖ ಬೆಳವಣಿಗೆ ಡೆವಲಪ್ಮೆಂಟ್ ಕೂಡ ನಡೀತಾ ಇಲ್ಲ. ಮೇನ್ ಥಿಂಗ್ ದುಡ್ಡು ಬಗ್ಗೆ ಮಾತಾಡೋದಾದ್ರೆ ಗೃಹಲಕ್ಷ್ಮಿ ಯೋಜನೆ ಬಂದ್ ಆಯ್ತಾ, ಅನ್ನಭಾಗ್ಯ ಬಂದ್ ಆಯ್ತಾ ಅಂತ ನೋಡೋದಾದ್ರೆ ಮೇನ್ ಥಿಂಗ್ ನಿಮ್ಗೆ ಹೇಳಕ್ ಇಷ್ಟಪಡ್ತೀನಿ, ಯಾವುದೇ ಕಾರಣಕ್ಕೂ ಬಂದ್ ಮಾಡೋದಿಲ್ಲ. ಬಂದ್ ಮಾಡಿದ್ರೆ ಸರ್ಕಾರಕ್ಕೆ ಉಳಿಗಾಲ ಇಲ್ಲ. ಆಲ್ ಓವರ್ ಇಂಡಿಯಾಗೆ ಇದನ್ನ ಹೇಳ್ಕೊಂಡು ಹೋಗ್ತಾರೆ. ಕಾಂಗ್ರೆಸ್ ಪಕ್ಷದ ಉಳಿಗಾಲ ಇರೋದಿಲ್ಲ ಈ ರೀತಿ ಬಂದ್ ಮಾಡಿದ್ರೆ. ಆ ನಿಟ್ಟಿನಲ್ಲಿ ಬಂದ್ ಮಾಡೋಲ್ಲ, ಪರಿಷ್ಕರಣೆ ಮಾಡಿದ್ರೆ ಮಾಡ್ಬೋದು. ಈ ರೀತಿ ಹೋಲ್ಡ್ ಮಾಡ್ಕೊಂಡು ಆ ಕಡೆಯಿಂದ ಈ ಕಡೆ ಕಿತ್ತಾಕೊಂಡು, ಈ ಕಡೆಯಿಂದ ಆ ಕಡೆ ಕಿತ್ತಾಕೊಂಡು ದುಡ್ಡನ್ನ ವ್ಯವಸ್ಥೆ ಮಾಡ್ಕೊಂಡು ಈ ರೀತಿ ನಿಮಗೆ ಕೊಡ್ತಾರೆ. ಬಂದೆ ಅಂತೂ ಅದೇ ರೀತಿ ಸುದ್ದಿ ಇಲ್ಲ, ಅದು ಸಾಧ್ಯತೆ ಕೂಡ ಇಲ್ಲ. ಬಂದಾದ್ರೆ ಸಮಸ್ಯೆ ಆಗುತ್ತೆ. ನಿಮ್ಗೆ ಗೊತ್ತಿರೋ ಹಾಗೆ ಪಕ್ಷದವ್ರು ಹೇಳಿರೋದೊಂದು, ಜನ ರೊಚ್ಚ ಕೇಳಿ ಅವರಿಗೆ ಎಲೆಕ್ಷನ್ ಮುಂದೆ ನೆಕ್ಸ್ಟ್ ಎಲೆಕ್ಷನ್ ಫೇಸ್ ಮಾಡೋದಕ್ಕೆ ಕೂಡ ಸಮಸ್ಯೆ ಆಗುತ್ತೆ. ವಿಪಕ್ಷಗಳು ಕೂಡ ತಿರುಗಿ ಬೀಳ್ತಾರೆ. ಆ ನಿಟ್ಟಿನಲ್ಲಿ ಬಂದ್ ಗಿಂದ್ಗೆಲ್ಲ ಆಗೋದಿಲ್ಲ, ಡಿಲೇ ಆಗುತ್ತೆ. ಸ್ವಲ್ಪ ಮಾಡಿಫಿಕೇಶನ್ ಕೂಡ ಮಾಡಿದ್ರೆ ಮಾಡ್ಬೋದು, ಕೆಲವರನ್ನ ತೆಗೆದಾಕಿದ್ರು ಆಗ್ಬೋದು. ಅದು ಮುಂದಿನ ವಿಷಯ. ಆರ್ಥಿಕ ಪರಿಸ್ಥಿತಿ ಹೇಗಿರುತ್ತೆ ಅದರ ಮೇಲೆ ನಿರ್ಧಾರ ನಿರ್ಧಾರವಾಗುತ್ತೆ ಅಂತ ಇಷ್ಟಪಡ್ತೀನಿ. ಮೇನ್ ಥಿಂಗ್ ದುಡ್ಡು ಬಗ್ಗೆ ಮುಖ್ಯಮಂತ್ರಿಗಳು ಏನ್ ಹೇಳಿದ್ರು ನೋಡೋದಾದ್ರೆ, ಈ ರೀತಿ ಕಾಂಟ್ರವರ್ಸಿ ಆಯ್ತು, ಮೂರ್ ತಿಂಗಳಿಂದ ಬಂದಿರೋ ಸುದ್ದಿ ಆಯ್ತು, ಮಾಧ್ಯಮದವ್ರು ಕೂಡ ಸುದ್ದಿ ಮಾಡಿದ್ರು, ಸಾಕಷ್ಟು ಜನರ ಹತ್ರ ಹೋಗಿ ಮೈಕ್ ಹಿಡಿದ್ರು, ಅವರು ಹೇಳಿಕೆಯನ್ನ ಕೊಟ್ರು, ದೊಡ್ಡ ಸುದ್ದಿ ಆಯ್ತು. ಈಗ D C M D K Shivakumar ಆಗಿರ್ಬೋದು, ಅದೇ ರೀತಿ ಮುಖ್ಯಮಂತ್ರಿಗಳಾಗಿರ್ಬೋದು ಸೂಚನೆ ಕೊಟ್ಟಿದ್ದಾರೆ ಅಂತೆ. ಈ ಹಿಂದೆ ಅವ್ರಿಗೆ ಗೊತ್ತೇ ಇರುತ್ತೆ, ಬಟ್ ಸುಮ್ಮನೆ ಇರ್ತಾರೆ. ಕಾಂಟ್ರವರ್ಸಿ ಆಯ್ತು, ದೊಡ್ಡ ಇಶ್ಯೂಸ್ ಆಗ್ತಾ ಐತೆ. ಆ ನಿಟ್ಟಿನಲ್ಲಿ ಸೂಚನೆ ಕೊಟ್ಟಿದ್ದಾರೆ. ಏನಂದ್ರೆ ಶೀಘ್ರವೇ ಜಮೆ ಮಾಡಿ ಸೂಚನೆ ಕೊಟ್ಟಿದ್ದಾರೆ. ಜಮೆ ಮಾಡ್ತೀವಿ ಅಂತ ಹೇಳಿ ಹೇಳಿದ್ದಾರೆ. ಅನೌನ್ಸ್ಮೆಂಟ್ ಸಿ ಎಂ ಹೇಳಿರೋ ಪ್ರಕಾರ ಕೊಡ್ಬೋದು. ಆ ಈ ತಿಂಗಳು ಎಂಡ್ ಒಳಗೆ ಅಂತ ಹೇಳಿದ್ರು. ನಾನು ಕೂಡ ವಿಡಿಯೋ ಮಾಡಿದೆ ಈ ಹಿಂದೆ, ಬಟ್ ಡಿಲೇ ಆಗ್ತಾ ಇದೆ.
ಸ್ಪಷ್ಟ ಮಾಹಿತಿ ಇಲ್ಲ. ಒಟ್ಟಾರೆ ಸಿ ಎಂ ಹೇಳಿದ್ದಾರೆ, ನೀವು ಈ ತಿಂಗಳ ಎಂಟೊಳಗೆ ಎಕ್ಸ್ಪೆಕ್ಟ್ ಕೂಡ ಮಾಡಬಹುದು. ಮೂರು ತಿಂಗಳದ್ದು ಒಟ್ಟಿಗೆ ಬರುತ್ತಾ ಸಬ್ಸಿಡೈಡ್ ಬರುತ್ತಾ ಗೊತ್ತಿಲ್ಲ. ಒಟ್ಟಾರೆ ಮುಖ್ಯಮಂತ್ರಿ ಅದೇ ರೀತಿ D C M D K Shivakumar ಅವರು ಕೂಡ ಸೂಚನೆ ಕೊಟ್ಟಿದ್ದಾರೆ. ಆ ನಿಟ್ಟಿನಲ್ಲಿ ನಿಮಗೆ ಈ ಬಾರಿ ಹಣ ಕೂಡ ಬರುತ್ತೆ. ಇದು ಇವತ್ತಿನ ವಿಡಿಯೋ. Thank you.